ರಾತ್ರಿ ಫೋನ್ ಹಚ್ಚಿದ್ನಲ್ರಿ, ಹಂಗಾಗಿ ಎಲ್ಲಾರು ಮಕ್ಕೊಂದಿರ್ತಾ ತಂದು ಮತ್ತೆ ಎಬ್ಬಿಸಿ ತೊಂದ್ರೆ ಕೊಡತಂದು ಬಿಟ್ಟಿನವ ತಂದ್ರಿ. ಹಂಗಿದ್ರ ಇಲ್ಲ ಅಂದ್ರೆ ಹೇಳ್ತಿತ್ತಲ್ರಿ.
ಅಯ್ಯ, ರಾತ್ರಿ ಫೋನ್ ಹಚ್ಚಿದ್ರ ಏನಾಯ್ತು? ಮುಂಜಾನೆ ಎದ್ದು ಹೇಳಾಕ್ ಬರ್ತಿದ್ದಿಲ್ಲನ? ಹಿಂಗ ಬರಾಕತ್ತಾರ ಮಾಡಾಕತ್ತಾರ ಅಂತಂದ್. ಏನೇನು ಇಲ್ಲ, ಈಕಿ ಯಾಕೆ ಹೇಳ್ಬೇಕು, ಈಕಿ ಯಾಕೆ ಮಾಡ್ಬೇಕು ಅನ್ನೋದು ಸೊಕ್ಕಟ್ಟದ ಮಂಡಿ.
ಮುಂಜಾನೆ ಹೇಳಿದ್ರೆ ಬರ್ತಿತ್ತವ. ಏನು ಮುಂಜಾನೆ ಯಾರು ಒಬ್ರು ಅಂದಿಲ್ಲ. ಅಲ್ಲಿ ನೋಡಲ್ಲಿ ಹೆಂಗ್ ಎತ್ತೆತ್ ಕೊಡಾಕತ್ತ. ತಂದೇಟ್ ಐತಿ ತಂದು ನೋಡ್ಕೊಂಡ್ ಸುಮ್ ಕುಂದಿರ್ಬೇಕು. ಇನ್ನ ಟೋರಿ ಬೆಂಕಿ ಒಳಗ್ ತುಪ್ಪ ಸುರುದಂಗ್ ಮಾಡ್ತಾ. ತಾ ಸೊಸ್ದ್ಯಾರು ಮನಿ ಮಠ ಬಂದ್ ಇಲ್ಲಿ ಕೂತಾಳ ಬಿಟ್ಟು ಇಲ್ಲಿ ಬಂದ್ ನಮ್ಮ ಮನ್ಯಾಗ ಕಾರ್ಬಾರ ನಡ್ಸಿನತ. ತನಗ್ ನೆಟ್ಟ ಸೊಸ್ದ್ಯಾರ ನಡ್ಸೋಳದು ಕಿಮ್ಮತ್ತಿಲ್ಲ, ಇಲ್ಲಿ ಬಂದು ನಮಗ ದಬ್ಬಾಳ್ಕಿ ಮಾಡ್ತಾ.
ನಾನು ಕೇಳತ್ತೀನಿ, ನೋಡು ನೋಡುನ್ ತಡಿ, ಇನ್ನ ಏನೇನ್ ಮಾತಾಡ್ತಾರ.
ಹಂಗೇನಿಲ್ರಿ, ನಿಮಗ ಹೇಳ್ ಬರ್ಬಾರ್ದು ಮಾಡ್ಬಾರ್ದತ್ತ ಏನಿಲ್ಲ. ರಗಡ್ ಸರ್ತಿ ಎಲ್ಲಾ ಹಬ್ಬಕ್ಕೂ ಮತ್ತೆ ಕಳಸ್ರಿ, ಮತ್ ಹಬ್ಬ ಐತಿ ಅತ್ ಹೇಳೈತಿ. ಮತ್ ನಾನು ರಗಡ್ ಸರ್ತಿ ಫೋನ್ ಹಚ್ಚಿ ಬಂದೀನಿ, ಕರ್ಕೊಂಡ್ ಹೋಗಿನಿ, ಮತ್ ತಂದ್ ಬಿಟ್ಟಿನ್ರಿ. ಕರೆ ಅಂದ್ರ ಕರ್ಯಾಕ್ ಬಂದಿರ್ತೇವ, ಕಳ್ಸಾಕ ನೀವ್ ಇದು ಮಾಡ್ಬೇಕು. ಆದ್ರೂ ನಾವೇ ಬಂದೇವಲ್ರಿ.
ಅಯ್ಯ ಬೇಷ್ ತಗೋ, ಬೇಕಾಗಿ ನೀವು ಕರ್ಕೊಂಡ್ ಹೋಗಿರ್ತೀರಿ, ನೀವೇ ತಂದು ಬಿಡ್ಬೇಕು, ನಾವೇನ್ ಕರ್ಕೊಂಡ್ ಹೋಗಕ್ ತಂದಿರ್ತೇವನ?
ಎಲ್ಲಾರ ಮನ್ಯಾಗೂ ಹಂಗೆ ರೀ, ಹಬ್ಬಕ್ಕ ತಂದು ಎಲ್ಲಾರು ಕರ್ಕೊಂಡು ಹೋಗಿರ್ತಾರ, ಮತ್ತ ಕರ್ಕೊಂಡ್ ಬರಾಕತ್ ಬಂದಿರ್ತಾರ. ಅದು ಬ್ಯಾಡ್ ಬಿಡು ಅಂತಂದು ಬಿಟ್ಟೆ ಬಿಟ್ಟೈತಿ, ಉಸಾಬರಿನೇ ಬೇಡ ಎಲ್ಲಿದ ತಂದು ತಂದು ಬಿಡ್ತಾರ, ಕರ್ಕೊಂಡ್ ಹೋಗ್ತಾರ. ಏನೋ ಅಚಾನಕ್ ಆಗಿ ಬಿಟ್ಟಾರ ಹೇಳುದು, ಅದಕ್ಕೆ ಅಷ್ಟು ಮುಖ ಉಬ್ಬಿಸ್ಕೊಂಡ್ ಕೂತಿರಲ್ಲ.
ಅಯ್ಯ ಹೌದು ಬಿಡು, ಗೊತ್ತೈತ್ ನಮಗೂ. ಈ ನೀ ಅಡ್ ಜಿಗದ್ ಮಾತಾಡಕ್ ಬರತ್ತಿಯಲ್ಲ.
ಸರಿ, ನೀವು ಆರ್ತಿನ ಕರ್ಕೊಂಡ್ ಬರೋ ಮುಂದ ಹೋಗಿರ್ತೀರಿಲ್ಲ, ಇವ್ರ ಮಾಮಾರ ಹೋಗಿರ್ತಾರ, ಇವ್ರರ ಹೋಗಿರ್ತಾರ, ನೀವರೇ ಹೋಗಿರ್ತೀರಿ. ಮತ್ತೆ ಎಲ್ಲಾರು ಹಂಗೆ ಅವ್ರು ನಿಮಗ್ ಹೋದಾಗ ಹಂಗ ಮಾಡಿದ್ರೆ ನಿಮಗ್ ಹೆಂಗ ಅನಸ್ತೈತಿ? ಬಂದವ್ರ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗುದಿಲ್ಲ ನಿಮಗ್.
ನಿಂದು ಎಟ್ಟೈತಿ ಅಟ್ಟು ನೋಡ್ಕೊ ಹೋಗು, ಬಾಳ ಮಾತಾಡಕ್ ಬರ್ಬೇಡ ಇಲ್ಲಿ. ಏನ ಹೋಗ್ ಅಡಿಗೆ ಮನೆಗೆ ಏನ್ರ ಕೆಲಸ ಇರ್ಬೇಕು, ಹೋಗ್ ನೋಡ್ಕೊ ಹೋಗಲ್ಲಿ.
ನೋಡ್ರತ್ತೀರಿ, ನಾ ಏನ್ ಇದ್ದಿದ್ ಹೇಳಿನಿ, ನೀವು ನನಗ್ ಹಂಗ ಹಿಂಗ ಅಂತ ಮಾತಾಡಕ್ ಬರ್ಬೇಡ್ರಿ. ಈಗ ಏನ ಅಂತ ಹೇಳ್ಬಿಡ್ತೀನಿ, ನಮ್ಮ ಅವ್ವನು ಬರಾಕತ್ತಾಳ ಕರ್ಯಾಕ, ಬಾಳ ದಿನ ಆಯ್ತು ನಾನು ಹೋಗಿಲ್ಲ. ಇಲ್ಲೇನ್ ಬರೇ ಇಲ್ಲೇ ಮಾಡ್ಕೊತ ಕುಂದ್ರಲೇನ್ ಚಾಕ್ರಿ ಎಲ್ಲಾರ್ದು. ಅದಕ್ ನಮ್ಮ ಅವ್ವ ಬರಾಕತ್ತಾಳ, ನಾನು ಹೊಕ್ಕಿನ್ರಿ ಇವತ್ತು. ಶಿಲ್ಪಕ್ನು ಹೊಂಟಾಳ, ನಾನು ಹೊಕ್ಕಿನಿ.
ನೋಡ್ ನೋಡು ಹೆಂಗ್ ಹೊಕ್ಕ ಸೊಕ್ಕಿನಿಂದ, ಏನ್ ಹೇಳಿಲ್ಲ ಬಿಟ್ಟಿಲ್ಲ. ಈಗ ಒದರಾಡತ್ ನೋಡ್ಲಿ ಬರಾಕತ್ತಾಳ ನಮ್ಮವ್ವ ತಂದು ಡಿಂಗರ್ ಬಿಲ್ ಹೇಳ್ ಹೊಕ್ಕ ಓಡಿ ಒಳಗ. ಬರ್ಲಿ ಬರ್ಲಿ, ಅದ್ ಹೆಂಗ್ ಹೊಕ್ಕಿರ್ ನೋಡ್ತೀನಿ ನಾನು.
ಮಾತಾಡ್ಸೋದು ಅದು ಇದು ಪದ್ಧತಿನೇ ಇಲ್ಲಿ ಹಂಗ್ ಹಿಂಗ ಒದರಾಡ್ತಾಳ ನಮ್ಮ ಅತ್ತಿ. ಬಂದು ಇಟ್ಟೋತಾಯ್ತು, ತನ್ನ ಮಗಳು ಅಲ್ಲೇ ಕೊನೆಗೆ ಕೂತ. ಬಂದ್ ಮಾತಾಡ್ಸೋದು ಯಾಕ ಏನು ಅಂತಂದು ಗೊತ್ತಿಲ್ಲ, ತಾಯಿ ಅಂತ ಕಳ್ಸ್ಯಾಳ, ಯಾರಿಗ್ ಗೊತ್ತ ಪದ್ಧತಿ.
ಹಾಗೆ ಇನ್ನೊಂದು ಫ್ರೆಂಡ್ಸ್, ಯಾರು ಕಮೆಂಟ್ ಮಾಡಿರಿ ವಿಶ್ ಮಾಡ್ರಿ ಅಂತ ಸ್ಟೋರಿ ಎಂಡ್ ಒಳಗಡೆ ಒಂದು ಎರಡು ಇತ್ತು ಅಂದ್ರೆ ನಾ ಸ್ಟೋರಿ ಎಂಡ್ ಒಳಗೆ ಹೇಳ್ತೀನಿ, ಎಂಡ್ ಒಳಗೆ ಹೇಳ್ತೀನಿ. ಯಾರಿಗೆ ಬೇಕಾಗೈತ್ಲ ಅವ್ರು ನೋಡ್ಬೋದು. ಅಲ್ರಿ ಈಗೇನ್ ಹಬ್ಬ ಇಲ್ಲ ಹುಣ್ಣಿಲ್ಲ, ಈಗ್ಯಾಕ ಹಬ್ಬಕ್ಕ ಅದು ಬಂದರೆ ಹೇಳಿರೇನ ಹಿಂಗ್ ಕರ್ಕೊಂಡ್ ಹೋಕಿನತ್ ಬಂದಿರಿ ಸುಮ್ ಕೂತಿರಿ, ಗೊತ್ತಾಗುದಿಲ್ಲನ?
ಹಬ್ಬಿಲ್ಲ ಹುಣ್ಣಿಲ್ಲ ಹೌದ್ ಬಿಡ್ರಿ. ಈಗ ಹಬ್ಬಕ್ಕಂತೂ ಕರ್ಕೊಂಡ್ ಹೋಗಿದ್ದೆ ನಾನು. ಮತ್ ಈಗ ಬಂದೆ ಬಾಳ ದಿನ ಆಯ್ತು, ಒಟ್ಟೆ ಅದಕ್ಕೂ ಕಳ್ಸಿಲ್ಲ, ಮದ್ವಿ ಅದು ಇದು ಅನ್ಕೋತ ಮತ್ ಬಂದಿಲ್ಲ. ಅವಕ್ಕೂ ಆಸರ್ಕಿ ಬ್ಯಾಸರ್ಕಿ ಇರಲ್ಲನ್ರಿ, ನಮಗೂ ಮತ್ ಮಗಳ್ ನೋಡ್ಬೇಕು ಅನ್ನೋದ್ ಇರ್ತೈತಿ. ಮತ್ ಬರೀ ಇಲ್ಲೇ ಕುಂದ್ರಸಂದ್ರ ಹೆಂಗ್ರಿ ಅದು? ಈಗ ನಿಮ್ ಮಗಳನ್ನಾದ್ರ ತಿರುಗಿ 9 ತಿಂಗಳಾಯ್ತು, ತಿರುಗಿ ವರ್ಷ ಸಮೀಪ ಆಯ್ತು, ಮತ್ತ ತಿರುಗಿ ಹಡದು ಏನ ಕಳ್ಸಕ್ತಾ ಇರಲಿಲ್ಲ. ಅಲ್ಲಿ ಹೋಗಿಂದ ಅವ್ರ ಅತ್ತಿ ಅದನ್ನ ಮಾಡ್ತಾ ಇದ್ ನಾವು ಕೇಳೋರಿ, ನಾವ್ ಅವ್ರ ಅತ್ತಿ ಹಂಗ ಹಿಂಗ ಇದು ಮಾಡ್ತಾರ. ಮತ್ತ ನಿಮ್ ಮಕ್ಳು ನಿಮಗ್ ಹೆಂಗ್ ಇದು, ನಮಗೂ ನಮಗ್ ಹಂಗ ನಮ್ಮ ಮಕ್ಳು ಪ್ರಿಯಾನೇ ಅಲ್ಲನ್ರಿ.
ಹೌದು, ಇಲ್ಲೇನ್ ಬಾಳ ಕೆಲಸ ಬಗಸಿ ಐತ್ ನೋಡು, ಹೋಗಿ ನಟ್ ಕಡ್ಯಾಕ್ ಹೊಕ್ಕಾರ.
ಏಟ್ ಕೆಲಸ ಮಾಡಿದ್ರು ಈ ಕುರ್ ಮನ್ಯಾಗ ಮುಂಜಾನಿಂದ ರಾತ್ರಿ ತನ ಹಂಗೆ ತೋಡೆ ತೋಡ್ತೈತಿ ನನ್ ಮಗಳು. ಮತ್ ಇಲ್ಲೇನ್ ಕಡಿಮೆ ಐತಿ, ಇಲ್ಲೇನ್ ಅಂತ ಕೆಲಸ ಐತೆ ಅನ್ನೋದು ಇಂತ ಎಲ್ಲಾ ಗಂಡನ ಮನ್ಯಾಗ ಇದೊಂದು ಡೈಲಾಗ್ ಅನ್ನೋದು ಬಿಡೋದಿಲ್ಲ.
ಈಗೇನ್ ಕಳ್ಸುದು ಗಿಳ್ಸುದು ಏನಾಗುದಿಲ್ರಿ. ಅಲ್ರಿ ಅತ್ತಿರಿ, ಒಂದೀಟ್ ಮಾತ್ ನಿಂದ್ರಸ್ತೀರನ? ಅಗಳಿಂದ ಕೇಳಾಕತ್ತೀನಿ, ಒಂದ್ ಸಮನ ಹಂಗ ನಮ್ಮ ಅವ್ವ ಏನು ಇದು ಮಾಡಲ್ಲ ಹಂಗೆ ಎಕಡ್ ಬೇಕಾದಂಗ ಎಕಡ್ ಬೇಕಾದಂಗ ಒದ್ರಾಡತ್ತೀರಿ. ಅವ್ರು ಸಣ್ಣಿಂದ ಮಾತಾಡಕತ್ತಾರ. ನೀವ್ ಯಾಕಟ್ ರ್ಯಾಶ್ ಆಗಿ ಮಾತಾಡತ್ತೀರಿ? ನಮ್ಮ ಅವ್ಗ ಏನ್ ಕಿಮ್ಮತ್ತಿಲ್ಲನ? ಮನಿಗ್ ಬಂದಾರ ಮಾಡ್ಯಾರ, ಏನ್ ಕಿಮ್ಮತ್ತಿಲ್ಲ? ಬಾಳ ದಿನ ಆಯ್ತು ಹೋಗಿ, ಮತ್ತ ಈಗ ನಮಗೇನ್ ಹೋಗ್ಬೇಕು ಮಾಡ್ಬೇಕು ಅನ್ನೋದು ಇರುದಿಲ್ಲನ? ಎಲ್ಲ ಇಲ್ಲೇ ಬರೀ ತೊಳ್ಕೊತು ಮಾಡ್ಕೋತ ಇಲ್ಲೇ ಕುಂದ್ರು ನಾವು. ಮೂರ್ ಮಂದಿ ಅದಿರಲ್ಲ, ನೀವ್ ಅದಿರಿ, ಅತ್ತಿಯರ್ ಅದಾರ, ಇಕ್ಕಿ ಅದಾಳ. ಮಾಡ್ಕೋರಲ್ಲ, ಏನ್ ಬರೀ ಇದನ್ನೇ ಮಾಡ್ಕೋತ ಕುಂದ್ರನ? ನಮಗೂ ನಮ್ ತಾಯಿ ಮನಿಗ್ ಹೋಗ್ಬೇಕು, ಆರಾಮ್ ಇರ್ಬೇಕು, ಮಾಡ್ಬೇಕು ಅನ್ನೋದು ಏನೇನು ಇರುದೇ ಇಲ್ಲ ನೋಡು. ಬಂದ್ ಈಟ್ ದಿನ ಆದ್ರೂನು ಚಂದ ಮೊಮ್ಮಗನ್ ಹೊತ್ಕೊಂಡಿಲ್ಲ ಬಿಟ್ಟಿಲ್ಲ, ಅದಕ್ಕೊಂದ್ ಚಂದ ಅಂಗಿ ತಂದ್ ಹಾಕುದಾಗಿಲ್ಲ ನಿಮಗ. ಮತ್ ಇಂಥದ್ ಹೇಳ್ತೀರ ನೀ, ಇಲ್ಲೇ ನಮ್ ಮನ್ಯಾಗ ಕಡಿಮೆ ಐತಿ, ಅದು ಐತಿ ಇದು ಐತಿ ಅಂತಂದ್. ಮತ್ ನಾಟಕ ಮಾಡೋದ್ ಬಿಡ್ಬೇಡ್ರಿ. ನೆಟ್ಟಗ ಒಂದ್ ಒಂದ್ ಹೊತ್ತ ನೆಟ್ಟ ಊಟಕ್ ಸುದ್ಕ ಕೊಟ್ಟಿಲ್ಲ, ಈಗ ಬಂದಿರ ನೀ ಹೇಳಾಕ? ಹೊರಗ್ ಏನ್ ಗೊತ್ತಿರ್ತೈತಿ ನಿಮ್ದು ಗುಣ ಮಂದಿಗಿ? ಮತ್ತ ಎಷ್ಟ್ ಸಮಾಧಾನ ಅನ್ನಂಗ್ ಕಾಣ್ತಾರ, ಒಳಗ್ ಮಾಡೋದ್ ಯಾರಿಗ್ ಗೊತ್ತಿರ್ತೈತಿ? ನೀವ್ ಒಬ್ಬಕ್ ಬಂದೇನ? ಅಕ್ಕಿ ಇಟ್ಟೊತ್ನ ಅಕ್ಕಿ ಜಿಗದಾಡ ಅಕ್ಕಿ ಒಳಗ್ ಹೋಗ್ಯಾಳ, ನೀ ಬಂದೇನ?
ಯವ್ವ ಅಕ್ಕ, ನಾ ನೋಡಿದ್ದಿಲ್ಲ ಬಿಡು, ಹಿಂಗದಾರ ನಿನ್ ಸಸ್ತ್ಯಾರ. ನೀನು ಸಮಾಧಾನ ಸಿಕ್ಬಿಟ್ಟಿ, ಅದಕ್ಕ ಹಿಂಗ್ ಮಾತಾಡ್ತಾರ ಅವ್ರು, ಮತ್ತೇನೈತಿ?
ಹೌದೌದು, ನಾವು ಬಂದಾಗ ಸಮಾಧಾನನೇ ಇದ್ದೇವಿ. ಸಮಾಧಾನ ಇದ್ದಲ್ಲಿ ತಲೆ ಮೇಲೆ ಮೆಣಸಿನ್ಕಾಯಿ ಹರ್ದಾರ ಹ್ಞೂ ಹ್ಞೂ ಅನ್ನೋಟ್ಲಿ ಎಲ್ಲಾನು. ಈಗ ಅದಕ್ಕ ಹಿಂಗಾಗಿನ್ ನಾನು. ನಮ್ಮ ಅವನ್ ಜೊತೆ ಚಂದಾಗೆ ಮಾತಾಡ್ರಿ. ಅವ್ರ ಏನ್ರ ನಿಮಗ್ ರೆಸ್ಪೆಕ್ಟ್ ಇಲ್ಲಾರ್ದಂಗ ಗೌರವ ಇಲ್ಲಾರ್ದಂಗ ಮಾತಾಡ್ಯಾರ ನಿಮಗ? ಅವ್ರ ಹಂಗ ಮಾತಾಡಿದ್ರ ಹೇಳು, ನಿಮ್ಮ ಅವ್ವ ಹಿಂಗ್ ಮಾತಾಡಲ್ಲ ಅಂದ್ರೆ ನಾ ಕೇಳ್ತೀನಿ ನಮ್ಮ ಅವ್ವರ್ಗಿ, ಯಾಕೆ ಹಿಂಗ್ ಮಾತಾಡಿದ್ವಿ ಅಂತ ಕೇಳ್ತೀನಿ. ಅವ್ರ ಅಗಳಿಂದ ಆಯ್ತು ಸಮಾಧಾನದಿಂದ ಮಾತಾಡಕತ್ತಾರ, ನೀವು ನಿಮ್ ಗಮಂಡಿ ಒಳಗೆ ಮಾತಾಡಕತ್ತೀರಿ. ಯಾಕ ನಿಮ್ಮ ಅವ್ರ ಮನ್ಯಾಗ ಏನ್ ನಮ್ಮ ಮನ್ಯಾಗ ಏನು ದಿಕ್ಕಿಲ್ಲ ಏನಿಲ್ಲ ಅಂತಂದ್ ಇಲ್ಲಿ ಬಂದಾರನ? ಬಾಬೆ ಒಳಗ್ ನೀ ನಡಿ ಒಳಗ್, ನೋಡ್ ನೋಡ್ ಹೆಂಗ್ ಮಾತಾಡ್ತಾ ಮಗಳಿಗೆ ಹೆಂಗ್ ಇದೆ ಹೇಳ್ಕೊಟ್ರ ಕಾಣ್ತೈತ್ ನೀವು.
ಏನ್ ತಪ್ಪು ತಿಳ್ಕೊಬೇಡ ಸಣ್ಣಕ್ಕಿದಾಳ, ಹೊಟ್ಟೆ ಹಾಕೋರಿ.
ಏನ್ ಸಣ್ಣಕ್ಕಿಲ್ಲ ಏನಿಲ್ಲ, ಎಲ್ಲ ತಿಳಿದೇ ಮಾತಾಡಕತ್ತೀನಿ ನಾನು. ಏನ್ ಬಂದಾಗ ಹಿಂಗೇನ್ ಎದುರು ಉತ್ತರ ಕೊಡ್ತಿದ್ದೇನ? ಈಗ ಎಲ್ಲಾ ನಿಮ್ದು ನೋಡ್ ನೋಡಿ ನಾನು ಹಿಂಗ್ ಕಲ್ತೀನಿ ಮಾತಾಡೋದು. ಏನ್ ಸಣ್ಣಕ್ಕಿಲ್ಲ ತಿಳಿಲಾರ್ದಕ್ಕೇನಿಲ್ಲ. ಇಟ್ಟೋತನ ನೀವು ಮಾತಾಡಿದ್ ನೋಡಿ ಯಾವ್ಯಾಗ ಸುಮ್ ಕುಂದಿರ್ತಾಳ ನನ್ನ ಜಾಗದಾಗಿತ್ತಂದ್ರ.
ಯವ್ವ ಅಕ್ಕ ಆಯ್ತಾ, ನೀನ್ ಇಲ್ಲೇ ಬಡದ್ ಮೂಲೆಗೆ ಕುಂದ್ರಸ್ತಾರ, ಮುಗೀತ್ ತಗೋ, ನಿನ್ ಕಾಲ್ ಮುಗೀತು. ರಗಡ್ ಮೆರ್ದಾಡಿ ಅತ್ತಿನ ಉರ್ಸ್ಕೊಂಡ್ ತಿಂದಿ, ಈಗ ನೋಡಿ ಮುಗೀತಾ.
ಸುಮ್ಮಿರವ್ವ, ಇಲ್ಲಾರ್ದು ನೀ ಮತ್ತೊಂದಿಟ್ಟು ಎತ್ತೆತ್ತಿ ಹಿಡಿತು ಹೇಳ್ಬೇಡ, ಸುಮ್ ಕುಂದ್ರು ಒಂದಿಟ್ಟು. ಅಂದಂಗ ನೀ ಯಾವಾಗ ಹೊಕ್ಕಿ ಊರಿಗೆ? ಇಲ್ಲೇ ಅದಿಯಲ್ಲ.
ಹಾ, ಏನಂದಿಕ್ಕ? ನೀ ನನಗ್ ಯಾವಾಗ ಊರಿಗೆ ಹೊಕ್ಕಿ ಅಂತ ಕೇಳ್ದೆ? ನಾ ಆಯ್ತ್ ಬಿಡು, ನಾ ಹೊಕ್ಕಿ ನಿನ್ ಬಾಯಿಗೆ ಹಿಂಗ್ ಮಾತ್ ಬಂದ್ಮೇಲೆ ನಾ ಯಾಕಿರಕ್ ಹೋಲಿ, ಆಯ್ತಾ ಹೊಕ್ಕಿನ.
ಏನಂದ್ಯವ ನಾನು? ಏನ ಸಿಟ್ನ್ಯಾಗ ಏನ ಅಂದೆ?
ಹೋಲ್ ಬಿಡು, ಏನ್ ಅಳಕ್ ಹೋಗ್ಬೇಡ. ಸಿಟ್ನ್ಯಾಗ ಅಂದಿನ ನಿನಗೆ ಏನ್ರ ಅಂದಿನ?
ಹೌದನ, ಸಿಟ್ನ್ಯಾಗ ಅಂದೇನ? ಅದೇ ಅಂತೀನಿ, ನಮ್ಮ ಅಕ್ಕ ಹಿಂಗ ಅನ್ನಕ್ಕೆಲ್ಲ ಯಾಕಂದ್ ಇವತ್ತಂದ್.
ಹ್ಮ್ ಹ್ಮ್ ಹ್ಮ್
ಬರ್ತಾ ತಡಿ, ಹಾ ಬೀಗ್ ತೊಬ್ಬಿಕ್ಕಿ. ತನುಜಾ, ತನುಜಾ. ಬಂದ್ ನೋಡಕ್ಕೆ ಬೇಕಿ. ಯವ್ವಾ ಬಾ ಬಾ, ಯಾವಾಗ ಬಂದಿದೆ? ಇದ ಬಂದ್ ನೋಡಿವ ಮಗಳ. ಆರಾಮದಿಯಾ? ಹಳೆ ಅಂದ್ರೆ ಆರಾಮದಾರಲ್ಲ? ಹ್ಮ್ ಬೇ, ಆರಾಮದೀನಿ. ಮುಂಜಾನಿಂದ ಒಂದ್ ದಾರಿ ನೋಡಾತಿದ್ದೇವ, ಜಲ್ದಿ ಬಿಡ್ಲಿಲ್ಲ ಮನಿ ನೀ? ಇಲ್ವಾ, ಎಲ್ಲಾ ಕೆಲಸ ದನ ಕರ ಮತ್ತೆ ಎಲ್ಲಾ ಮಾಡಿ ಬರ್ಬೇಕಲ್ ತಂಗಿ, ಅದಕ್ಕ ತಡ ಆಯ್ತು. ಹೌದನ? ಬಾ ಬಾ ಹಂಗಾದ್ರ ಕೈಕಾಲ್ ಮಾರ್ ತಕೋ ಬಾ. ಒಂದಿಟ್ ಪಾನ್ಕ ಮಾಡೀನಿ, ಶಿಲ್ಪಕ್ಕರ ಅವರು ಬಂದಾರ, ಅವ್ರಿಗ್ ಮಾಡೀನಿ ಐತಿ, ತಣ್ಣ ಒಂದಿಟ್ ಕುಡಿ ಬಾ, ಬಿಸ್ಲಾಗಿನ್ ಬಂದಿ. ನಡಿಯವ. ಆರಾಮದಿರಿ ಬೀಗ್ರ?
ಆರಾಮದೇವ್, ಆರಾಮ ಅನ್ಕೋತೆ ಹೋಗುದು. ನೀವೇನು ಬರ್ತೀನಿ ಮಾಡ್ತೀನಿ ಅಂತ ಏನ್ ಹೇಳೇ ಇಲ್ಲ, ಒಮ್ಮೆ ಬಂದಿರಿ.
ಐ ಮಗಳನ್ ಕೊಟ್ಟಿರ್ತೇವ್ರಿ, ಮತ್ತೆ ನೋಡಂಗ ಆಯ್ತಂದ್ರ ಬರಬೇಕಲ್ಲ. ಮತ್ತೇನ ಈಗ 2 ದಿನ ಆಯ್ತು ಮತ್ತೆ ಬಂದೇ ಇಲ್ಲ. ಮತ್ ಮಗಳನ್ ಕರ್ಕೊಂಡ್ ಹೋಗಾಕ್ ಬಂದೀನಿ. ಮತ್ ಮಗಳ್ ಕೊಟ್ಟಿಂದ ಮತ್ತ ಮಗಳು ಇದ್ದುದು ನಮಗೂ ಹಕ್ಕಿರ್ತೈತಲ್ರಿ, ಬರಾಕ್ ಯಾಕೆ ಇರುದಿಲ್ಲ?
ಹ್ಮ್ ಹ್ಮ್ ಬಿಟ್ರೆ ನಿಮ್ದ ಮಾಡ್ಕೊತಿರ್ತವ ಮನಿ ನೀವು.
ಅಯ್ಯ ನಮ್ದ್ಯಾಕ್ ಮಾಡ್ಕೊಂಡ್ರಿ, ನೀವೆಂತವ್ರ ಇದೀರಿ, ಬಿಡ್ತೀರೇನ? ಮಾತ್ನಾಗೆ ಮಾತ್ ಚುಚ್ಚಿ ಹೊಡಿತೀರಪ್ಪ, ಹಂಗ್ಯಾಂಗ ಆಕೇತ್ರಿ? ಯವ್ವ ಬಾ ಒಳಗ. ಅಕ್ಕ ನೋಡ್ದೇನ, ಆ ನಿನ್ನ ಮನಿಗ್ ಬಂದು ನಿನಗೆ ಹಿಂಗ ಮಾತಾಡ್ತಾರ ಇವ್ರು. ಆಯ್ತು ತಗೋ, ನಿನ್ನೇನ್ ಮೂಲಿ ಗುಂಪಿ ಮಾಡ್ತಾರ ತಗೋ, ಮುಗೀತ್ ನಿಂದ. ಆಯ್ತು, ಈಗ ಹಿಂಗ್ ಮಾಡ್ತಾರ, ಮುಗೀತ್ ನಿಂದಿನ. ಆಯ್ತು ಹೋಯ್ತು ಆಯ್ತು.
ಏ ಬಾಯ್ ಮುಚ್ಚ. ಅದರಿಂದ ಆಯ್ತು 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 ಹೋಯ್ತು ಅನ್ಕೋತ.
ನಮ್ಮಕ್ಕ ಯಾಕ ಸಿಟ್ಟಿಗೆರ? ಈ ಸಿಟ್ಟಿಗೆ ಇನ್ನೊಂದ್ ಸ್ವಲ್ಪ ಸಿಟ್ಟು ಏನಪ್ಪ ಎಬ್ಬಸ್ಬಿಡ್ತಾಡಿ. ಅಯ್ಯ ಅಕ್ಕ, ಸಿಟ್ ಮಾಡ್ಕೋಬೇಡ ಹಂಗ. ಮತ್ತ ನೋಡಿದಿಲ್ಲ, ಇಲ್ಲೇ ಇದ್ರು ಕಿಮ್ಮತ್ತಿಲ್ಲಾರ್ದಂಗ ಹ್ಯಾಂಗ ಹೋದ್ರು. ಆರಾಮದಿರಾ? ಆರಾಮದೇ ನೋಡ್ರಿ. ನೀವ್ ಯಾವಾಗ ಬಂದ್ರಿ? ನಾನು ಬಂದ್ ಒಂದ್ ಅರ್ಧ ತಾಸ ಆಯ್ತು ನೋಡ್ರಿ. ಹೌದಾನ? ನಿಮ್ ದೂರ ಬರ ದಾರಿ, ನೀವ್ ಜಲ್ದಿ ಬಿಟ್ಟಿರ್ಬೇಕು ಮುಂಜಾನೆ. ಹ್ಞೂ ರೀ, ನಮ್ದು ದೂರ ಆಕೇತಿ, ಮತ್ತ ಅದಕ್ಕ ಜಲ್ದಿ ಬಿಟ್ಟೆವ್. ಇದೇನ?
ಅಯ್ಯ ಇಬ್ರು ಬೀಗ್ರೇನ್ ಮಾತಾಡ್ಕೊಂಡ್ ಬಂದಿರೇನು ಒಮ್ಮೆ?
ಅಯ್ಯ ಹಂಗೇನಿಲ್ರಿ, ನಮ್ ಪಾಡಿಗೆ ನಾವ್ ಬಂದೇವಿ, ಅವ್ರ ಪಾಡಿಗೆ ಅವ್ರು ಬಂದಾರ. ಎಲ್ಲಿ ಮಾತಾಡ್ಕೊತ ಬರೋನು? ಮಾತಾಡ್ಕೊಂಡು ಫೋನ್ ನಂಬರ್ ಇಲ್ಲ ಏನಿಲ್ಲ, ಎಲ್ಲಿದ್ ಬರೋನು ಮಾತಾಡ್ಕೊಂಡು?
ಮತ್ ಇಬ್ರು ಹೇಳ್ದಂಗ ಒಂದ ದಿನ ಬಂದಿರಿ, ಅದಕ್ಕೆ.
ಅದು ಅಚಾನಕ್ ರೀ, ಏನ ಕಾಯ್ ಕುಂದಕ್ಕ ಟೊಂಗಿ ಮುರಿದಕ್ಕ ಅಂತಾರಲ್ಲ ಹಂಗ ಕೋ ಆಕ್ಸಿಡೆಂಟ್ ರೀ ಅದು, ಹಂಗಾಗಿತ್ತು. ಕೋ ಆಕ್ಸಿಡೆಂಟ್ ಇದೇನ್ರಿ ಕೋ ಆಕ್ಸಿಡೆಂಟ್? ನೀವು ಬಾರಿ ಬಿಡ್ರಿ, ಇಂಗ್ಲಿಷ್ ಇಂಗ್ಲಿಷ್ ಎಲ್ಲ ಮಾತಾಡೋದ್ ಕಲ್ತಿರಲ್ಲ. ಯವ್ವಾ, ಅದು ಕೋ ಆಕ್ಸಿಡೆಂಟ್ ಅಲ್ಲ, ಕೋ ಇನ್ಸಿಡೆಂಟ್ ಅದು. ಹ್ಞೂ ಹ್ಞೂ ಅದ ತಗೋ ಅಕ್ಕ, ಬಾ ನಾವಿಬ್ರು ಅಡಿಗೆ ಮಾಡೋಣ. ಹಗಳೇನೆ ಮಾಡ್ಬೇಕಂದೇವಿ, ದೊಡ್ಡವರು ಬಂದ್ರು ಹಂಗ ಕೂತೇವಿ. ಅನ್ನ ಸಾರ ಆಗೈತಿ, ಉದಿ ಚಪಾತಿ ಒಂದಿಟ್ಟು ಏನ್ರ ಸ್ವೀಟ್ ಮಾಡೋಣ ಬಾ.
ಸ್ವೀಟ್ ಸ್ವೀಟ್ ಅಂದ್ರೆ ಏನ್ ಮಾಡ್ತೀರ? ಅನ್ನ ಸಾರ ಮಾಡಿರಿಲ್ಲ? ಆಯ್ತು, ಒಂದ್ ನಾಲ್ಕು ಚಪಾತಿ ಇಡ್ಬಿಡ್ರಿ, ಇಲ್ಲಾಂದ್ರೆ ನಿನ್ನೆ ಇದ್ರೆ ಬಿಟ್ಟು ಬಿಡ್ರಿ, ನಡಿತೈತಿ. ಅದಕ್ಕೇನಾಕೈತಿ? ಇದೇನ್ ಹೊರಗಿಂದ ಐತಿ ಮನಿ, ಎಲ್ಲ ತಿಂತಾರ.
ನೀವು ಚಪಾತಿ ಅದಾವ ಬಿಡು. ಇದೇನ ಏನ್ ಮಾಡಿರಿ ನೀವು? ಅವ್ರೇನ್ ಗತಿಗೆ ಅಟ್ಟು ಬಂದಾರನ ಇಲ್ಲಿ? ನೋಡಲ್ಲ, ನಿನ್ನೂ ಚಪಾತಿ ಅದಾವ ಬಿಡು ಅತ್ತ. ನಿಮ್ ತಂಗಿಯರ್ ಬಂದಾಗ ಹಂಗೆ ಹೇಳ್ಬೇಕು, ಸಣ್ಣ ಅತ್ತಿಯರ್ ಬಂದಾಗ. ಏಟ್ ಹೇಳಿದ್ರಲ್ಲ ಪಲಾವ್ ಮಾಡಕ್ ನಿತ್ತಕ್ಕಿ, ಐ ನಮ್ ತಂಗಿ ಬರಕಿದ, ಹೋಳ್ಗಿ ಮಾಡಿ, ಚಪಾತಿ ಹೋಳ್ಗಿ ಅನ್ನ ಸಾರ ಕಟ್ಟಿನ ಸಾರ್ ಮಾಡ್ರಿ, ಹಪ್ಳ ಕರೀರಿ, ಬಜ್ಜಿ ಕರೀರಿ. ಒಂದ್ ಹೇಳಿದ್ರೆ ಎರಡ್ ಹೇಳಿದ್ರೆ ಮತ್ತ ಕೋಸಂಬ್ರಿ. ಈಗ ಯಾಕ ನಮ್ಮವ್ವಾರ್ ಬಂದಾರ ನೋಡ್ಲಿ, ಐ ನಿನ್ನೂ ಅದ ಬಿಡು ನಡಿತೈತಿ, ಅದೇನ್ ಹೊರಗಿಂದನ ಅತ್ತ? ನಿಮ್ ತಂಗಿಗೇನ್ ಹೊರಗಿಂದ ಆಗಿತ್ತ ಮನಿ? ಹೊರಗಿಂದ ಆಗಿತ್ತು. ನಮ್ಮವ್ವಾರ್ಕಿನ ನಿಮ್ ತಂಗಿ ಒಳಗಿನಕ್ನಿ ಐತಲ್ಲ, ತಿಂತಿದ್ಲಲ್ಲ.
ಅದ ತಮಗೊಂದು ನಮಗೊಂಥರ. ಇವ್ರ ಮನ್ಯಾಗ ಚಂತನ ಬರ್ತಾನ ಚಾಕ್ರಿ ಮಾಡೋರ್ ನಾವು, ಮತ್ತ ನಮ್ಮ ಮನಿ ಕಡೆಯವ್ರಿಗೆ ನೆಟ್ ಗೌರವ ಕೊಡೋದು ಗೊತ್ತಿಲ್ಲ. ಏನ್ ಗತಿಗೆಟ್ಟು ಬಂದಾರ ನೋಡ ಅವ್ರ ಮನ್ಯಾಗ, ಏನು ತಿನ್ನಾಕ ಉಣ್ಲಾಕ ಇರ್ಲಾರ ಇವ್ರ ಮನಿಗೆ.
ಹೋಗ್ಲಿ ಬಿಡ್ರ ತಂಗ್ಯಾರ, ಎದಕ್ಕ ಹೋಗ್ಲಿ ಬಿಡ್ರಿ. ಏನ್ ಹೋಗ್ಲಿ ಬಿಡೋತಿ, ಸುಮ್ ಕುಂದ್ರ. ಅವ್ರ ಕಡೆ ಬಂದಾಗ ಎಟ್ ಮಾಡ್ಸಂದ್ರ ಗೊತ್ತೈತಿ. ಈಗೇನ್ ಭಿಕ್ಷುಕರ ಗತೆ ಮಾಡಾಕತ್ತಾರ, ನಿನ್ನೂ ಅದಾವ ಕೊಡು ಮಾಡು ಅಂತಂದ್ ಕಿಮ್ಮತ್ತಿಲ್ಲನ ಅತ್ತಿರಿ? ಇದ ಅಂದಿರಿ. ಇನ್ನೊಂದ್ಸರಿ ಏನಾರೇ ನಮ್ಮ ಮನ್ಯಾಗಿನವ್ರು ಬಂದಾಗ ನೀವ್ ಹಿಂಗ ಅಂದ್ರಿ ಅಂದ್ರ, ಈಗ ನಮ್ಮ ಮನಿ ಕಡೆಯವ್ರ ಹೆಂಗ್ ಮಾಡ್ರಿ, ನಿಮ್ ಮನಿ ಕಡೆನೂ ಹಂಗ ಇರ್ಬೇಕು. ಹೌದ್ ಬಿಡಪ್ಪ, ಎರಡು ಕಡೆ ಹಂಗ ಅದಾರ ಅವ್ರು, ಅತ್ತನ ಸ್ವಭಾವ ಹಂಗೈತೆ ಅಂತ ನಾನು ಸುಮ್ ಕುಂದಿರ್ತೀನಿ. ಅವ್ರಿಗೊಂದ್ ಮಾಡುದು ನಮಗೊಂದ್ ಮಾಡುದು ಯಾಕ ಅಂತ ಕೇಳ್ತೀನಿ ನಾನು.
ಹಾ, ತಂದಿಟ್ಟಿರೇನ್ ಇಲ್ಲಿ ಮಾಡಾಕ?
ತಂದ್ ಇಡ್ಬೇಕ್ ಯಾಕ? ಹಾ, ತಂದ್ ಇಟ್ಟಿರ ಏನ್ ಮಾಡಾಕತ್ ಮತ್ ಕೇಳ್ತಿರಲ್ಲ, ನಿಮ್ ತಂಗಿಯರ ಏನ್ ತಂದಿಟ್ಟಿದ್ರನ? ಅಟ್ಟೆಲ್ಲಾ ಹಬ್ಬದ ಅಡ್ಗೆ ಮಾಡಿಸಿದ್ರಲ್ಲ, ಹಾ, ತಂದಿಟ್ಟಿದ್ರ? ಯಾರೇ ಆಗ್ಲಿ ಮನಿಗ್ ಬಂದಾಗ ಯಾರು ಅವ್ರ ಮನ್ಯಾಗ ತಿನ್ನಕ್ ಕೂಳಿಲ್ಲ, ತಿನ್ನಕ ಉಣ್ಣಾಕ ತಿನ್ನಕ ದಿಕ್ಕಿಲ್ಲ ತಂದ್ ಇಲ್ಲಿ ಮನಿಗ್ ಬರೋದಿಲ್ಲ ಯಾರು ಇಲ್ಲ ತಂದು ಏನ ಬಂದಿರ್ತಾರ. ಮಾಡೋ ಪದ್ಧತಿ ಇರ್ತೈತಿ. ಬಂದವ್ರ ಚಂದ ಗೌರವ ಕೊಡೋದು, ಆತಿಥ್ಯ ಮಾಡೋದು ಒಂದು ಪದ್ಧತಿ ಇರ್ತೈತಿ. ಅದನ್ನ ಮಾಡ್ಬೇಕಾಕೈತಿ. ಅವ್ರು ಹೋದಾಗ ನಿಮಗ್ ಹಂಗೆ ಮಾಡಿದ್ರೆ ಹೆಂಗ್ ಆಕೈತಿ? ಮಖಕ್ ಹೊಡ್ದಂಗ ಆಕೈತಿ ನಿಮಗ್. ಅದನ್ನ ತಿಳ್ಕೊರಿ ಮೊದಲ. ಅದಾರ ತಲಿ ತುಂಬೋರು ಮತ್ತೇನೈತಿ, ಅವ್ರ ಮಾತ್ ಕೇಳೋದು ಅನ್ನೋದು ಮಂದಿಗೆ ಏನ್ ಗೊತ್ತಿರ್ತೈತಿ ನಿಮ್ದೊಳಗಿನ ಗುಣ. ಮತ್ತ ಅಯ್ಯೋ ಬಾ ಚಲೋ ಬಾ ಚಲೋ ಅಂತಾರ ಮಂದಿ ಎಲ್ಲಾರು. ನಮ್ದ್ ಮಸ್ತ್ ಸ್ವಸ್ತ್ಯಾರ್ದ ಹಂಗದ ಹಿಂಗದ, ಯಾಕ್ ಸ್ವಸ್ತ್ಯಾರ್ ಹಿಂಗ್ ಮಾಡ್ತಾರ ಅನ್ನೋದು ನಿಮಗ್ ಗೊತ್ತೈತೇನ? ನೀವ್ ಮಾಡೋದಕ್ಕೆ ಅವ್ರು ಹಿಂಗ್ ಸಿಟ್ಟಿಗೇರಿರ್ತಾರ, ಅದು ಗೊತ್ತಿಲ್ಲ ಮಂದಿಗೆ. ನಮ್ದಟ್ಟೆ ಹೇಳಿ ನೀವು ಮಾಡಿದ್ ಬಿಟ್ಟು ಬಿಡ್ತೀರಿ. ಹೇಳ್ಕೊತ ಅಡ್ಡಾಡ್ರಿ, ಇನ್ನಟ್ ಹೇಳ್ಕೊತ ಅಡ್ಡಾಡ್ರಿ. ನಾ ಮಂದಿ ನಾಲ್ಕು ದಿನ ಹಿಂಗ್ ಮಾತಾಡಿದ್ರ ಹಂಗ ಮಾತಾಡ್ತಾರ, ಇನ್ನಟ್ ಹೇಳ್ಕೊತ ಅಡ್ಡಾಡ್ರಿ. ನಾ ಬಿಟ್ಟೆ ಶಿಲ್ಪ ಸುಮ್ಮಿದ್ರು ನಾ ಸುಮ್ ಕುಂದ್ರುದಿಲ್ಲ. ನೀವು ನಂದ್ ಹೆಂಗ್ ಹೇಳ್ತೀರಿ, ನಾನು ನಿಮ್ದ್ ಹಂಗ ಪ್ರಚಾರ ಮಾಡಿ ಬರ್ತೀನಿ ಪ್ರಚಾರ. ನಡಿಯಕ್ಕ ಬಾ, ನಾವು ಇವತ್ ಮುದ್ದಮ್ ಹೋಳ್ಗಿನೇ ಮಾಡೋಣ ಬಾ. ಹೋಗ್ಲಿ ಬಿಡು, ಏನೋ ಶಾವ್ಗಿ ಪಾಯಸ ಮಾಡಿ ಸುಮ್ ಕೈ ತಕೋಬೇಕಂತ ಮಾಡಿದ್ದೆ ನಾನು. ಬಾ, ಅವ್ರ ತಂಗಿ ಬಂದಾಗ ಏನ್ ಮಾಡಿದ್ ಮಾಡ್ಸ್ಯಾರ ನಮ್ ಮುಂದ್, ನನ್ ಕಡೆಯಿಂದ ಎಲ್ಲಾನು ಮಾಡೋಣ ನಡಿ. ಬರ್ರಿ ಅವ್ವ ಒಳಗ. ಅಲ್ಲಿ ಕೂತ್ ಮಾತಾಡಿದ್ರೆ ಏನ್ ಕೊಂಕ್ ಮಾತಾಡಿದು ಚುಚ್ಚು ಮಾತಾಡೋದೇ ಮಾಡಿ ನಿಮ್ ಮನ್ಸಿಗೆ ನೋವ್ ಮಾಡ್ತಾರ. ಬರ್ರಿ ಒಳಗ.
ಇಲ್ಲೇ ಕುಂದಿರ್ರಿ, ಮತ್ತ ಅಲ್ಲೇನ್ ಹೋಗುದೈತಿ?
ಅವ್ರೇನ ನಿಮ್ ಮನ್ಯಾಗಿಂದ ಏನ್ ತಗೊಂಡ್ ಓಡ್ ಹೋಗುದಿಲ್ಲ ರೀ. ಅಲ್ಯಾಕ್ ಹೊಕ್ಕಿ ಇಲ್ಯಾಕ್ ಹೊಕ್ಕಿ, ಅವ್ರು ಏನ್ ಇಲ್ಲಾರೆ ಬಂದಿಲ್ಲ. ಎಲ್ಲಾರ ಮನ್ಯಾಗೂ ರಗಡ್ ದೇವ್ರ ಕೊಟ್ ಮರ್ತಿರ್ತಾನ. ಯಾರು ಈ ಊಟಕ್ಕ ತಿನ್ನಾಕ ತರಾಕ ಯಾರು ಶಾಣೆತನ ಮಾಡುದಿಲ್ಲ. ಅಬ್ಬಬ್ಬಬ್ಬ, ಎಟ್ಟರಿ ಮಾತಾಡ್ತಾರ, ಏನ್ ಸುದ್ದಿ. ಈ ಸಣ್ಣಕ್ಕೆಂತ್ರು ಅದಾಳ. ಆಯ್ತು ಬಿಡಿ ಅಕ್ಕ.
ಹಣೆ ಬರೀ ಅವ್ವ, ನನ್ ಹಣೆ ಬರ ಚಲೋ ಇಲ್ಲ. ಇಂಥವ್ ಎರಡು ಗಂಟು ಬಿದ್ದು ನನಗ. ಹಣೆ ಬರ ಚಲೋ ಇಲ್ಲ, ಹಣೆ ಬರಿ ಇವ್ರ ಮನಿಗ್ ಬಂದಿದ್ದ ನಮ್ ಹಣೆ ಬರ ಸುಮಾರಾಗೈತಿ. ಹಾಯ್ ಫ್ರೆಂಡ್ಸ್, ಇವತ್ತೊಂದು ಕಮೆಂಟ್ ಬಂದೈತಿ. ಅನುಪಮ ಹೂಗಾರ್ ಅವ್ರದ್ದು ಯೂಸರ್ ಐಡಿ ನಿಮ್ ಬಂದ್ಬಿಟ್ಟು ಅದ ಐತಿ. ಅವರು ನನಗ ಕಮೆಂಟ್ ಮಾಡ್ಯಾರ, ಶಿಲ್ಪಾ ಅವರೇ, 3ನೇ ತಾರೀಕಿಗೆ ನನ್ನ ಮಗ ಸೊಸೆ ಆನಿವರ್ಸರಿ ಐತ್ರಿ, ಅವ್ರಿಗೆ ವಿಶ್ ಮಾಡ್ರಿ ಪ್ಲೀಸ್, ನಿಮ್ ವಿಡಿಯೋ ಸೂಪರ್ ರೀ, ನಾವ್ ಮಿಸ್ ಮಾಡ್ದೇನೆ ನೋಡ್ತೀವ್ರಿ ಅಂತಂದು ಕಮೆಂಟ್ ಮಾಡ್ಯಾರ. ಅನುಪಮ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳ್ತೀನಿ. ಆಮೇಲೆ ನಿಮ್ಮ ಮಗ ನಿಮ್ಮ ಸೊಸೆಗೆ, ಅವರು ಹೆಸರು ಮೆನ್ಷನ್ ಮಾಡಿಲ್ಲ ಅವ್ರ ಮಗ ಸೊಸೆದು, ಅವ್ರ ಮಗ ಮತ್ತೆ ಸೊಸೆಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹ್ಯಾಪಿ ಆನಿವರ್ಸರಿ. ಇಬ್ರು ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ, ದೇವ್ರು ನಿಮಗೆಲ್ಲ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಹಾಗೆ ಇನ್ನೊಂದು ಕಮೆಂಟ್ ಬಂದೈತಿ. ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಮಹಂತೇಶ್ BY ಅಂತ ಇದೆ. ಅವರು ನಂಗೆ ಫಸ್ಟ್ ಟೈಮ್ ಕಮೆಂಟ್ ಮಾಡಿದ್ದು ಅಂತ ಅನಿಸ್ತೈತಿ ನನಗೆ. ಕೆಲವೊಂದು ಕಮೆಂಟ್ಸ್ಗಳು ನನಗೆ ಅವ್ರ ಯೂಸರ್ ಐಡಿ ನೇಮ್ ನನಗೆ ಚೆನ್ನಾಗಿ ನೆನಪಿರ್ತಾವು. ಏನಂದ್ರ ವೀಣಾ ಘಂಟಿಮಟ್ಟು, ಮಂಜು, ಆಮೇಲೆ ಕೆಲವೊಂದು ರೆಗ್ಯುಲರ್ ಆಗಿ ನನಗೆ ಕಮೆಂಟ್ ಮಾಡ್ತಿರ್ತಾರ, ಭಾಳ ಅದಾವ ಹಂಗ. ಬಟ್ ವಿಶ್ ಮಾಡ್ರಿ ಅಂತ ಕೆಲವೊಂದು ಕಮೆಂಟ್ಸ್ ಇರ್ತಾವು. ಆಮೇಲೆ ಡೈಲಿ ಕಮೆಂಟ್ ಮಾಡೋರು ಇರ್ತಾರ. ನನ್ಗೆ ಅವ್ರದ್ದು ನೋಡಿದ ತಕ್ಷಣ ಇವ್ರು ನನ್ನ ಡೈಲಿ ವ್ಯೂವರ್ಸ್ ಅಂತ ಗೊತ್ತಾಗ್ತೈತಿ. ಬಟ್ ಇವರು ಮಹಾಂತೇಶ್ BY ಅಂತ ಇದೆ, ನೇಮ್ ಅಂಜಲಿ ಹಾಯ್ ಅಂತ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಅಂಜಲಿ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್, ವೆರಿ ಗುಡ್ ಮಾರ್ನಿಂಗ್ ಸಹ ನಿಮಗೂ, ನಿಮ್ಮ ಫ್ಯಾಮಿಲಿಗೆ ನಿಮಗೂ ಸಹ. ಹಾಗೆ ವಿಡಿಯೋಸ್ನ ತುಂಬಾ ಅಬ್ಸರ್ವ್ ಮಾಡ್ತಿರ್ತೀರಾ. ಸುನಂದ ಅವ್ರ ಬಗ್ಗೆ ತೋರಿಸಿ, ಸ್ವಾತಿ ಅವ್ರ ಜೀವನದ ಬಗ್ಗೆನೂ ತೋರಿಸಿ ಅಂತ ಇಷ್ಟು ಅಬ್ಸರ್ವ್ ಮಾಡಿ ನೋಡ್ತೀರಾ ನನ್ನ ವಿಡಿಯೋನ. ಅವ್ರದ್ದು ಜೀವನದ ಕಥೆನ ನಾನು ಸ್ವಲ್ಪ ಗ್ಯಾಪ್ ಮಾಡಿದ್ದೆ, ಸುನಂದ ಅವ್ರದ್ದಾಗ್ಲಿ ಸ್ವಾತಿ ಅವ್ರದ್ದಾಗ್ಲಿ, ಅದನ್ನ ತೋರಿಸಿ ಅವ್ರದ್ದು ಅಂತ ಕೇಳ್ತಾ ಇದ್ದೀರಾ. ತೋರಿಸ್ತೀನಿ. ಡೈಲಿ 2 ವಿಡಿಯೋ ಬಿಡಕ್ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಬಟ್ ನಾನು ಡೈಲಿ 1 ವಿಡಿಯೋ ಆದ್ರೂ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಯಾವಾಗಲೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಇದೊಂದೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. Thank you so much.